ವೇಷದಿಂದ ಭಕ್ತನಾಗಲ್ಲ, ವೇಷದಿಂದ ದೇವರಾಗಲ್ಲ. ಅದಕ್ಕೊಂದು ಒಳಗಡೆ ಒಂದು ಗುಣ ಇರಬೇಕಲ್ಲ. ಹಾಲ್ಗೂ ಮಜ್ಜಿಗೆಗೂ ಏನು ತುಂಬಾ ವ್ಯತ್ಯಾಸ ಕಾಣಲ್ಲ ನೋಡಕ್ಕೆ, ಆದ್ರೆ ರುಚಿಯಿಂದ ಮಾತ್ರ ಗೊತ್ತಾಗೋದು ಹಾಲು ಯಾವುದು, ಮಜ್ಜಿಗೆ ಯಾವುದು, ಇನ್ನೊಂದು ಯಾವುದು ಅಂತ. ಸೊ ಯಾವತ್ತು ಒಳಗಡೆ ಇರೋ ಸತ್ವ ತುಂಬಾ ಇಂಪಾರ್ಟೆಂಟು, ರುಚಿ ಇಂಪಾರ್ಟೆಂಟು. ಯಾವಾಗ್ಲೂ ಅಷ್ಟೇ, ನಾವು ವೇಷ ನೋಡಿ ನಂಬೋದು, ಇನ್ನೇನನ್ನೋ ನೋಡಿ ನಂಬೋದಕ್ಕಿಂತ ಒಂದು ಇಂಡಿಪೆಂಡೆಂಟ್ ಥಾಟ್ ಪ್ರೋಸೆಸ್ ಬೆಳೆಸ್ಕೋಬೇಕು. ಪ್ರತಿಯೊಂದನ್ನು ಅನಲೈಸ್ ಮಾಡಬೇಕು, ಪ್ರತಿಯೊಂದನ್ನು ಕೇಳಬೇಕು. ನಾವು ಬರ್ತೀವಿ ಇಲ್ಲಿ ಸಾವಿರ ಜನ ಸಾವಿರ ಹೇಳ್ತೀವಿ, ಎಲ್ಲದನ್ನು ಹೇಳೋಗ್ತೀವಿ. ಆದ್ರೆ ಅಲ್ಟಿಮೇಟ್ಲಿ ನಮಗೇನು ಬೇಕು, ನಮ್ಮ ಬದುಕಿಗೆ ಏನು ಬೇಕು, ನಮ್ಮ ಬದುಕನ್ನ ನಾವು ಹೆಂಗೆ ಕಟ್ಕೋಬೇಕು, ಏನು ಮಾಡಬೇಕು, ಅದೆಲ್ಲದಕ್ಕೂ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿರೋ ಎಲ್ಲ ಧರ್ಮಗಳಲ್ಲೂ ಆನ್ಸರ್ ಇದೆ. ಅದರಲ್ಲಿ ಶರಣ ಧರ್ಮದಲ್ಲಿ ಸಾಕಷ್ಟು ಆನ್ಸರ್ಗಳಿದೆ. ನಾವು ಆಚರಣೆ ಮಾಡ್ತೀವಿ, ಅದಾದ್ಮೇಲೆ ಮತ್ತೆ ದಾಸೋಹ ಮುಗಿಸ್ತೀವಿ, ಮತ್ತೆ ಮನೆಗೆ ಹೋಗಿ ಮತ್ತೆ ಎಲ್ಲ ಮರ್ತು ಬಿಡ್ತೀವಿ. ಆ್ಯಂಡ್ ಅಲ್ಟಿಮೇಟ್ಲಿ ಎಲ್ಲರೂ ಮನುಷ್ಯರೇ, ನಾವು ನಾವು ಎಲ್ಲರೂ ತಪ್ಪುಗಳು ಮಾಡೋಕ್ಕೇನೆ ಸಾಧ್ಯ. ತಪ್ಪು ಮಾಡ್ದಲೇ ಯಾರು ಇರಕ್ ಸಾಧ್ಯ ಇಲ್ಲ, ಯಾರು ದೇವರಾಗಕ್ಕಾಗಲ್ಲ. ಬಟ್ ಆ ತಪ್ಪುಗಳು ಮಾಡಿದಾಗ ಅದಕ್ಕೊಂದು ರಿಯಲೈಸೇಷನ್ ಅಂತ ಇರುತ್ತೆ, ಇನ್ನೊಂದೇನೋ ವಿಷಯಗಳಿರುತ್ತೆ. ಅದನ್ನ ರಿಯಲೈಸ್ ಮಾಡ್ಕೊಂಡು ಮತ್ತೆ ಮುಂದಕ್ಕೆ ನಡೆಯೋಕ್ಕೆ ಸಾಕಷ್ಟು ವಿಚಾರಗಳು ನಮ್ಮಲ್ಲಿದೆ.